ಎಲ್ರಿಗೂ ನಮಸ್ಕಾರ ಹೇಳುತ್ತಾ, ಮೊದಲಿಗೆ ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಏನು ಕೋಲಾರ ಜಿಲ್ಲಾ ಕಾರ್ಮಿಕ ವಿಭಾಗದಿಂದ ಇವತ್ತು ಜಿಲ್ಲಾಧ್ಯಕ್ಷರಾದಂಥ ರಾಜಣ್ಣ ಅವರು, ಕಾರ್ಯದರ್ಶಿಗಳಾದಂಥ ಮುರಳಿ ಅವರು, ಮತ್ತು ಲಾವಣ್ಯ ಅವರು, ಸಿದ್ದಿಕ್ ಅವರು, ಚಂದ್ರ ನೇತೃತ್ವದಲ್ಲಿ ಈ ಒಂದು ಮುಳಬಾಗಿಲು ತಾಲೂಕಿನಲ್ಲಿ ಕಾರ್ಮಿಕ ಘಟಕದ ಪದಾಧಿಕಾರಿಗಳ ಒಂದು ಪೂರ್ವಭಾವಿ ಸಭೆ ಹಾಗೂ ಮುಂದಿನ ಬರುವಂತಹ ಚುನಾವಣೆಗಳಂತ MP election, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ನು, ತಾಲೂಕು ಪಂಚಾಯತಿ ಎಲೆಕ್ಷನ್ಗೆ ಒಂದು ಪೂರ್ವಭಾವಿ ಸಭೆ ಹಾಗೂ ಸಂಘಟನೆಯನ್ನು ಕಟ್ಟಲು ಇವರು ನಮ್ಮ ಕಾರ್ಮಿಕ ವಿಭಾಗದಿಂದ ಇವತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಬಂದಿದ್ದಾರೆ.
చేరిండేది ఏమి చెప్పండి చాలు.
ಅದೇ ರೀತಿ ಏನೇ ಒಂದು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು, ಇಲ್ಲಿ ಇವರ ಬಡವರಿಗೆ ಕಷ್ಟ ಸುಖಗಳನ್ನು ಇವರು ನಮ್ಮ ಕಾರ್ಮಿಕ ಘಟಕದಿಂದ ಯಾವುದೇ ಒಂದು ಸರ್ಕಾರದಿಂದ ಬರುವಂತಹ ಯೋಜನೆಗಳನ್ನು ಮಕ್ಕಳಿಗೆ ಆಗಲಿ ಮಹಿಳೆಯರಿಗಾಗಲಿ ತಲುಪಿಸುವಂತಹ ಕಾರ್ಯಕ್ರಮಗಳನ್ನು ಇವರು ಮುಂದೆ ಇಟ್ಟುಕೊಂಡು ಈ ಒಂದು ಇವ್ರಿಗೆ ಸಹಾಯ ಮಾಡಬೇಕಂತ ಒಂದು ತೀರ್ಮಾನ ಮಾಡಿಕೊಂಡು ಇವತ್ತು ಇವರು ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ನನಗೆ ನಾನು ತಾಲೂಕು ಅಧ್ಯಕ್ಷರು, NSC taluk, ನನಗೆ 4 ಮಾತುಗಳ ಆಡೋ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕರಿಸುತ್ತಾ ನಾನು ಒಂದನೇ ಹೇಳ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.